ಗುತ್ತಿಗೆದಾರರ ಪ್ರತಿಭಟನೆ. E5 ನ್ಯೂಸ್ಗೆ ಸ್ವಾಗತ. ಕಾಮಗಾರಿ ಗುತ್ತಿಗೆಯಲ್ಲಿ ನಮಗೆ ಮೋಸ ಆಗ್ತಿದೆ ಅಂತ ಕೋಲಾರ ಜಿಲ್ಲೆಯ ಸಣ್ಣ ಗುತ್ತಿಗೆದಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಯ ಗುತ್ತಿಗೆಗಳನ್ನು ಟೆಂಡರ್ ಮುಖಾಂತರ ಪ್ರಕ್ರಿಯೆ ಮಾಡಲಾಗ್ತಿದೆ. ಸಣ್ಣ ಸಣ್ಣ ಗುತ್ತಿಗೆ ಕಾಮಗಾರಿಗಳನ್ನು ಒಟ್ಟುಗೂಡಿಸಿ ಪ್ಯಾಕೇಜ್ ಮಾಡಲಾಗ್ತದೆ. ಇದರಿಂದ ನಮಗೆ ದೊಡ್ಡ ಗುತ್ತಿಗೆದಾರರ ಮುಂದೆ ಸ್ಪರ್ಧೆ ಮಾಡಲು ಆಗೋಲ್ಲ. ನಮಗೆ ಯಾವುದೇ ಗುತ್ತಿಗೆಗಳು ಸಿಗ್ತಿಲ್ಲ. ಸಣ್ಣ ಪ್ರಮಾಣದ ಕಾಮಗಾರಿಗಳನ್ನು ಪ್ಯಾಕೇಜ್ಗಳನ್ನು ಮಾಡುವ ಮೂಲಕ ಮೋಸ ಮಾಡ್ತಿದ್ದಾರೆ. ಸಣ್ಣ ಗುತ್ತಿಗೆದಾರರಿಗೆ ಯಾವುದೇ ಕಾಮಗಾರಿಗಳು ಸಿಗ್ತಿಲ್ಲ. ಎಸ್ಸಿ, ಎಸ್ಟಿ ಮತ್ತು ಒಬಿಸಿನವರಿಗೆ ಗುತ್ತಿಗೆಯನ್ನು ನೀಡಲು ಮೀಸಲಾತಿ ಕಾನೂನು ಇದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಪ್ಯಾಕೇಜ್ಗಳನ್ನು ಮಾಡುವ ಮೂಲಕ ನಮಗೆ ಕಾಮಗಾರಿಗಳು ಸಿಗದಂತೆ ಮಾಡಲಾಗಿದೆ. ಇದಕ್ಕೆ ನಮ್ಮ ತೀವ್ರ ವಿರೋಧ ಇದೆ. ಇದನ್ನು ವಿರೋಧಿಸಿ ಕೋಲಾರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗಿತ್ತು. ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಈಗ ಎತ್ತಿನಹೊಳೆ ಕಾಮಗಾರಿಗಳು ಆರಂಭವಾಗಲಿದೆ. ಅದು ಕೂಡ ನಮಗೆ ಸಿಗೋಲ್ಲ. ಸರ್ಕಾರ ಒಂದ್ ಕಡೆ ನಮ್ಮ ಸಮುದಾಯಗಳಿಗೆ ಮೀಸಲಾತಿ ನೀಡಿರುವ ಕಾನೂನು ಮಾಡಿರೋದಾಗಿ ಹೇಳ್ತದೆ. ಆದರೆ ಅಧಿಕಾರಿಗಳು ನಮಗೆ ಈ ರೀತಿ ಮೋಸ ಮಾಡ್ತಿದ್ದಾರೆ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಏನಿವತ್ತು ಕೋಲಾರ ಜಿಲ್ಲೆಯ ಎಲ್ಲ ಗುತ್ತಿಗೆದಾರರು ಒಂದು ಸಭೆ ಸೇರಿ ಇವತ್ತು ಒಂದು ತೀರ್ಮಾನ ತಗೊಂಡಿದ್ದೀವಿ. ಉದ್ದೇಶ ಏನಂದ್ರೆ, ಇವತ್ತು ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತನಲ್ಲಿ ಇವತ್ತು ಕೋಲಾರ್ಗೆ ಸಂಬಂಧಪಟ್ಟಂತೆ ಸುಮಾರು 20 ಕೋಟಿ ಕಾಮಗಾರಿಗಳನ್ನ ಇವತ್ತು ಪ್ಯಾಕೇಜ್ ಮಾಡಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಿದ್ವಿ. ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡ್ಬೇಕಂದ್ಬಿಟ್ಟು ವಿಚಾರ ನಾವೆಲ್ಲ ಕೂಡ ಮಾತಾಡ್ಕೊಂಡು ಬಂದಾದ್ಮೇಲೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವರು ಏನು ಇಲಾಖೆ ಸಂಬಂಧಪಟ್ಟ ಅಧಿಕಾರಿ ಸೆಕ್ರೆಟರಿ ಆಗಿರ್ಬೋದು ಅಥವಾ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿದಾಗ ನಮ್ಮ ಹಂತದಲ್ಲಿ ಯಾವುದು ಆಗಿಲ್ಲ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಇವತ್ತು ಏನು ನಮಗೆ ಸರ್ಕಾರ ಮೀಸಲಾತಿ ಕೊಟ್ಟಿದೆ SC, ST ಮತ್ತು OBC ಗುತ್ತಿಗೆದಾರರಿಗೆ, ನಮ್ಗೆಲ್ರಿಗೂ ಕೂಡ ಇವತ್ತು ವಂಚನೆ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ನಾಳೆ ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಿ ನಾಳೆ ಬೆಳಗ್ಗೆ ಮಧುಗಿರಿನಲ್ಲಿರೋಂಥ ಆ ಪೂರ್ವ ಸಭೆ ಮಾಡಿ ಮತ್ತೆ ಆ ಮಧುಗಿರಿ ಆಫೀಸ್ಗೆ ಎಲ್ಲ ಕೂಡ ಹೋಗಿ ಅಲ್ಲಿ ಒಂದು ಮುತ್ತಿಗೆ ಹಾಕ್ಬೇಕಂದ್ಬಿಟ್ಟು ಇವತ್ತು ಎಲ್ಲ ಕೂಡ ಕೋಲಾರ ಜಿಲ್ಲೆ ಎಲ್ಲ ಗುತ್ತಿಗೆದಾರರು ನಾವು ತೀರ್ಮಾನ ತಗೊಂಡಿದ್ದೀವಿ. ಅಲ್ಲಿ ಏನು ಮತ್ತೆ ಹೋಗಿ ನಾವೆಲ್ಲ ಮುತ್ತಿಗೆ ಆದ್ಮೇಲೆ ಅವರು ಏನು ನಮಗೆ ತೀರ್ಮಾನ ತಗೊಂಡು ಏನು ಹೇಳ್ತಾರೋ ಅದ್ರ ವಿಚಾರವಾಗಿ ಮತ್ತೆ ಬಂದು ಕೋಲಾರ ಜಿಲ್ಲೆನಲ್ಲಿ ಸಂಬಂಧಪಟ್ಟ ಎಲ್ಲ ಸಿವಿಲ್ ಇಂಜಿನಿಯರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಇದೇ ಥರ ಮೋಸ ಆಗ್ತಾರಂತ.